ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಾರಾಯಣಾಯ ನಲಿನಾಯತಲೋಚನಾಯ ನಾಮಾವಶೇಷಿತ ಮಹಾಬಲಿವೈಭವಾಯ ನಾನಾಚರಾಚರ ವಿದಾಯಕ ಜನ್ಮದೇಶ ನಾಭೇ ಪುಟಾಯ ಪುರುಷಾಯ ನಮಃ ಪರಸ್ಮೈ. ಓಂ ನಾರಾಯಣಾಯ ನಮಃ. ಆತ್ಮೀಯರೇ, ಕೆಲವರು ಉದ್ಯೋಗಿಗಳು ನಮಗೆ ಉದ್ಯೋಗಕ್ಕೆ ಸಾಕಷ್ಟು ತೊಂದರೆ ಆಗ್ತದೆ, ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೂ ಸಹಿತವಾಗಿ ಉದ್ಯೋಗ ಸಿಗುತ್ತಾ ಇಲ್ಲ, ಉದ್ಯೋಗಕ್ಕೆ ಯಾವುದಾದ್ರೂ ಯಂತ್ರ ಇದೆಯಾ, ಮಂತ್ರ ಇದೆಯಾ, ಏನು ನಾವು ಮಾಡ್ಕೊಳ್ಬೇಕು ಹೇಳುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಹೀಗಿರುವಾಗ ಈ ಉದ್ಯೋಗ ಪ್ರಾಪ್ತಿಗೆ ನಾವು ಏನು ಮಾಡಬೇಕು? ಒಂದು ಗಂಧರ್ವನ ಹೆಸರನ್ನು ತಾವು ಕೇಳಿರ್ಬೋದು. ವಿಶ್ವಾವಸು ನಾಮಕ ಗಂಧರ್ವ. ಮಹಾವಿಷ್ಣು ಹೇಗಿದ್ದಾನೋ ಅದೇ ರೀತಿಯಲ್ಲಿ ಶಂಖಚಕ್ರ ಗದಾಧಾರಿಯಾಗಿ ಸದಾ ಕಾಲದಲ್ಲೂ ಗಂಧರ್ವ ಕಾಲದಲ್ಲಿ, ಅರ್ಥಾತ್ ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆವರೆಗೆ ಸಂಚಾರ ಮಾಡುವಂತಹ ಗಂಧರ್ವ. ಗಂಧರ್ವರು ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ವಿಶ್ವಾವಸು ಹೇಳುವಂತಹ ಒಬ್ಬ ಗಂಧರ್ವ, ಕೇಳಿದ ವರವನ್ನು ನೀಡುವಂತಹ ಗಂಧರ್ವ. ನಿಮ್ಮ ನಿಮ್ಮ ಪುಣ್ಯಗಳು ಎಷ್ಟಿದೆ ನೋಡಿಕೊಂಡು ಅದಕ್ಕೆ ತಕ್ಕದ್ದಾದಂತಹ ಫಲವನ್ನು ನೀಡುವಂತಹ ಗಂಧರ್ವ. ನಿಮ್ಮ ಪೂರ್ವಾರ್ಜಿತವಾದಂತಹ ಪುಣ್ಯ ಸಂಗ್ರಹ ಎಷ್ಟಿದೆ ಹೇಳುವಂತಹದ್ದನ್ನು ತಿಳಿದುಕೊಂಡು ಕೊಡುವಂತಹ ಗಂಧರ್ವ ಅವನೇ ವಿಶ್ವಾವಸು ನಾಮಕ ಗಂಧರ್ವನಾಗಿರ್ತಕ್ಕಂಥವನು, ಮಹಾವಿಷ್ಣು ಸ್ವರೂಪಿ. ಈ ಗಂಧರ್ವನ ಉಪಾಸನೆಯನ್ನು ಮಾಡುವುದರಿಂದ ನಮಗೆ ಉದ್ಯೋಗ ಸಿದ್ಧಿ, ಧನ ಸಿದ್ಧಿ, ವಿದ್ಯಾಸಿದ್ಧಿ, ವಿವಾಹ ಸಿದ್ಧಿ, ಜೊತೆಯಲ್ಲಿ ಗೃಹ ಸಿದ್ಧಿ ಅಥವಾ ಭೂಮಿ ಸಿದ್ಧಿ, ಯಾವುದನ್ನೇ ಬೇಕಾದರೂ ಮಾಡಿಕೊಳ್ಳಿಕ್ಕೆ ಅವಕಾಶ ಇರತಕ್ಕಂಥದ್ದು. ಒಂದು ಕಾಮನೆಗೆ 10,000 ಜಪ. ಉದಯಾತ್ ಪೂರ್ವ, ಸೂರ್ಯ ಉದಯಕ್ಕಿಂತಲೂ ಮುಂಚಿನ ಯಾಮದಲ್ಲಿ, ಅಂದರೆ ದಿವಸದ ಕೊನೆಯ ಯಾಮದಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಒಂದು ದಿವಸದಲ್ಲಿ 8 ಯಾಮಗಳಿರ್ತದೆ. ಹಗಲು 4 ಯಾಮಗಳು, ರಾತ್ರಿ 4 ಯಾಮಗಳು.
ಆ ರಾತ್ರಿಯ ಕಾಲದ ಕೊನೆಯ ಯಾಮ ಯಾವುದಿದೆಯೋ ಅದು ಗಂಧರ್ವರ ಕಾಲ ಅಂತ ಹೇಳಿದ್ದಾರೆ. ಆ ಗಂಧರ್ವ ಕಾಲದಲ್ಲಿ ಗಂಧರ್ವ ಜಪವನ್ನು ಸಿದ್ಧಿ ಮಾಡಿಕೊಂಡಲ್ಲಿ ಅಥವಾ ಒಮ್ಮೆ ಆಗದೆ ಹೋದಂತಹ ಪಕ್ಷದಲ್ಲಿ ಸಿದ್ಧಿ ಮಾಡಿದಂತಹ ಯಂತ್ರವನ್ನು ನಾವು ಧಾರಣೆ ಮಾಡುವುದರಿಂದ, ನೋಡಿ ಇದು ಗಂಧರ್ವ ಸಿದ್ಧಿಯ ಯಂತ್ರ. ಇದನ್ನು ತಾಮ್ರದಲ್ಲಿ ಹಾಕಿಕೊಳ್ಬೋದು ಅಥವಾ ಬೆಳ್ಳಿಯಲ್ಲಿ ಮಾಡ್ಕೊಳ್ಬೋದು, ಬಂಗಾರದಲ್ಲಿ ಮಾಡ್ಕೊಳ್ಬೋದು. ತಾಮ್ರದಲ್ಲಿ ಮಾಡಿದಾಗ ಅದು 1 ವರ್ಷ ಮಾತ್ರ ಫಲ ಕೊಡ್ತದೆ. ಬೆಳ್ಳಿಯಲ್ಲಿ ಮಾಡಿದಾಗ 6 ವರ್ಷಗಳ ಕಾಲ ಫಲವನ್ನು ಕೊಡ್ತದೆ. ಬಂಗಾರದಲ್ಲಿ ಮಾಡಿದಾಗ ಯಾವ ಜೀವನ ಪೂರ್ತಿ ಫಲವನ್ನು ಕೊಡ್ತದೆ. ಹೀಗೆ ಒಂದೊಂದು ಫಲವನ್ನು ಕೊಡತಕ್ಕಂತಹ ಯಂತ್ರದ ವಿಭಾಗಗಳು ಸಾಕಷ್ಟು. ಹೀಗಿರುವಾಗ ಗಂಧರ್ವ ಯಂತ್ರವನ್ನು ನೀವು ಧರಿಸುವುದರಿಂದ, ಅದರಲ್ಲೂ ಸಿದ್ಧಿ ಮಾಡಿದ ಗಂಧರ್ವ ಯಂತ್ರವನ್ನು ಧರಿಸುವುದರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗ್ತದೆ. ಹಾಗಂತ ಸಿದ್ಧಿ ಮಾಡೋದು ಹೇಗೆ ಹೇಳುವಂತಹದ್ದನ್ನು ಮುಂದಿನ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ, ಸಿದ್ಧಿ ಯಾವ ರೀತಿ ಮಾಡ್ಕೊಳ್ಬೇಕು ಹೇಳುವಂತಹದ್ದನ್ನು. ಆದರೆ ಇದು ಗಂಧರ್ವ ಯಂತ್ರದ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಯಂತ್ರದಿಂದಲೂ ನಮ್ಮ ಜೀವನದಲ್ಲಿ ಉದ್ಯೋಗವನ್ನು ಸಿದ್ಧಿ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಉದ್ಯೋಗದಲ್ಲಿ ಇರುವಲ್ಲಿಯವರೆಗೆ ನಮಗೆ ಯಾವುದೇ ರೀತಿಯಂತಹ ಕಳಂಕ ಬರಬಾರದು. ಉದ್ಯೋಗ ಸಿದ್ಧಿಯಾಗಿರಬೇಕು, ಉದ್ಯೋಗ ನಿರಂತರವಾಗಿ ನಮಗೆ ಬೇಕು. ಕೇವಲ ಉದ್ಯೋಗಕ್ಕಾಗಿ ಮಾಡುವಂತಹ ಯಂತ್ರ ಉದ್ಯೋಗ ಯಂತ್ರ, ಗಂಧರ್ವ ಯಂತ್ರ. ನಮಗೆ ವಿದ್ಯಾಸಿದ್ಧಿಯಾಗಬೇಕು, ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಒಳ್ಳೆ ಪಂಡಿತರಾಗಬೇಕು, ಹಲವು ಜನರಿಗೆ ಉಪಕಾರ ಮಾಡುವಂತಹ ವ್ಯಕ್ತಿ ಆಗಬೇಕು, ಅಥವಾ ಹಲವು ಜನರಿಂದ ಇವನು ಒಳ್ಳೆಯವನಪ್ಪ ಅಂತ ಹೇಳಿಸ್ಕೊಳ್ಳುವಂತಹ ವ್ಯಕ್ತಿಯಾಗಬೇಕು. ಅದಕ್ಕೆ ಮಾಡುವಂತಹ ಯಂತ್ರವೇ ಗಂಧರ್ವ ಯಂತ್ರ. ಆ ಯಂತ್ರ ವಿದ್ಯಾಗಂಧರ್ವ ಯಂತ್ರ. ನಮಗೆ ಸಂಪತ್ತು ಸಾಕಷ್ಟು ಬರಬೇಕು, ದುಡಿಮೆ ಚೆನ್ನಾಗಿರಬೇಕು, ಲಕ್ಷ್ಮಿ ನಮ್ಮಲ್ಲಿ ಸದಾ ಕಾಲದಲ್ಲೂ ಓಡಾಡ್ತಾ ಇರಬೇಕು. ಅದಕ್ಕೋಸ್ಕರವಾಗಿ ಮಾಡುವಂತಹ ಯಂತ್ರ ವಿಶೇಷವಾಗಿ ನೋಡಿ ಧನಗಂಧರ್ವ ಯಂತ್ರ. ಯಾವುದು? ಧನಗಂಧರ್ವ ಯಂತ್ರ. ಇದನ್ನು ಮಾಡಿಕೊಳ್ಳಲಿಕ್ಕೆ ಅವಕಾಶ ಇರತಕ್ಕಂತಹದ್ದು. ಇದರ ಜೊತೆಯಲ್ಲಿ ನಾನು ಹೇಳಿದ ಹಾಗೆ ನೀವು ಯಾವ ಯಾವ ರೀತಿಯಂತಹ ಕಾಮನೆಗಳನ್ನಿಟ್ಟುಕೊಳ್ತೀರೋ ಆ ಕಾಮನೆಗಳಿಗೆ ಒಂದೊಂದು ಕಾಮನೆಗೆ 10,000 ಜಪವನ್ನು ಮಾಡಿ ಆ 10,000 ಜಪದ ಶಕ್ತಿಯನ್ನು ಯಂತ್ರದಲ್ಲಿ ಹಾಕಿ ಅದನ್ನು ನೀವು ಧರಿಸುವುದರಿಂದ ನೀವು ಅದನ್ನು ಜಪ ಜಾಸ್ತಿನೂ ಮಾಡ್ಬೋದು, 21,000 ಮಾಡ್ಬೋದು, 1 ಲಕ್ಷ ಜಪವನ್ನು ಮಾಡ್ಕೊಳ್ಬೋದು, ಸಮಯ ಇದೆಯಾ 10 ಲಕ್ಷ ಜಪವನ್ನು ಮಾಡ್ಕೊಳ್ಬೋದು. ಅದು ಎಷ್ಟು ಮಾಡ್ಕೊಳ್ತೀರೋ ಅಷ್ಟು ನಿಮಗೆ ಶಕ್ತಿಯನ್ನು ಕೊಡತಕ್ಕಂತಹ ಆ ಗಂಧರ್ವ ಯಂತ್ರವನ್ನು ಧಾರಣೆ ಮಾಡುವುದರಿಂದ ನಿಮಗೆ ಉದ್ಯೋಗ ಸಿದ್ಧಿ. ಯಾವುದೇ ವಿಷಯದಲ್ಲಾಗಿರಲಿ, ನೀವು ಉದ್ಯೋಗ ಬೇಡ, ಬಿಸಿನೆಸ್ ಬೇಕು, ವ್ಯವಹಾರ ಬೇಕು, ವ್ಯವಹಾರ ಸಿದ್ಧಿ. ಕೃಷಿ ವಲಯದಲ್ಲಿ ನಿಮಗೆ ಅನುಕೂಲವಾಗಬೇಕು, ಕೃಷಿ ಸಿದ್ಧಿ.
ಹೀಗಾಗಿ ಸಿದ್ಧಿಯನ್ನು ಮಾಡಿಕೊಳ್ಳುವಂತಹ ಅದ್ಭುತವಾದಂತಹ ಯಂತ್ರವೇ ಗಂಧರ್ವ ಯಂತ್ರವಾಗಿರ್ತಕ್ಕಂಥದ್ದು. ಹಾಗಂತ ಯಂತ್ರದ ವಿಧಾನದಲ್ಲಿ ಸಾಕಷ್ಟು ಯಂತ್ರಗಳಿದ್ದಾವೆ. ದೃಷ್ಟಿ ಯಂತ್ರ ಇದೆ, ಸುದರ್ಶನ ಯಂತ್ರ ಇದೆ, ಮೃತ್ಯುಂಜಯ ಯಂತ್ರ ಇದೆ, ಸಂಜೀವಿನಿ ಯಂತ್ರಗಳಿದ್ದಾವೆ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ, ನೀವು ರಿಯಲ್ ಎಸ್ಟೇಟ್ ಮಾಡಬೇಕು, ಅಶ್ವಾರೂಢ ಯಂತ್ರ ಇದೆ. ಇದರೆಲ್ಲದರ ವಿಷಯವನ್ನು ಸಹಿತವಾಗಿ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಇವತ್ತಿನ ದಿವಸ ನಿಮ್ಮ ಉದ್ಯೋಗ ಸಿದ್ಧಿಗೆ, ಅಭಿವೃದ್ಧಿಗೆ ಗಂಧರ್ವ ಯಂತ್ರ ಮಾಡ್ಕೊಳ್ಳಿ, ಶುಭ ಉಂಟಾಗ್ತದೆ, ಒಳ್ಳೆಯದಾಗಲಿ. ಜೊತೆಯಲ್ಲಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮವರಿಗೆಲ್ಲ ಕಳಿಸಿಕೊಡಿ. ಜೊತೆಯಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಜೊತೆಯಲ್ಲಿ ನಮ್ಮ ಒಟ್ಟಿಗೆ ಸಹಕರಿಸಿ. ನಮ್ಮ ನಂಬರ್ಗಳ ಕೆಳಗೆ ನಂಬರ್ಗಳು ಬರ್ತದೆ, ಫಾಲೋ ಮಾಡಿ. ತಮಗೆಲ್ಲರಿಗೂ ಸಹಿತವಾಗಿ ಶುಭವಾಗಲಿ. ಹರೇ ರಾಮ ಹರೇ ರಾಮ ಹರೇ ರಾಮ. ಶುಭಮಸ್ತು.